ಶುಭಾಶಯಗಳು.
ಗ್ರಹೇಭ್ಯಶ್ಚ ಮಯಾ ದತ್ತೋ ಶ್ರೀಮ ವೇದಿಕೆಯ ಮೇಲೆ ಇರತಕ್ಕಂತಹ ಒಂದು ಎರಡು ನಿಮಿಷಗಳ ಸಂಸ್ಕೃತ ಪಾಠಶಾಲಾ ಶಿಕ್ಷಕರ ಸಮ್ಮೇಳನವನ್ನ ಸೇರಿ ಒಂದು ಕಡೆಗೆ ಮೀಟಿಂಗ್.
गच्छामि त्वमसि शरण्या त्रिभुवनधन्या कविता मुखरा नवरसमधुरा कवितरणौ प्रणमामः। हर जडता भवति सुरभारती तव कमले मतिरभारती तव चरणौ प्रणमामि शरणं ते गच्छनौ प्रणमामः।
ದಿವ್ಯಂ ಧಾಮಾಶಾಸ್ತೆ ತದ ಸಂತಾನ ಇಷ್ಟಂ ಚ ವೇತಂ ಚ.
ಸಂಸ್ಕೃತ ಅಂತಿದ್ದಂಗೆನೆ ಅದೊಂದು ಕೇವಲ ಒಂದು ಭಾಷೆ ಅಲ್ಲ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಕೆಲವು ವಿಶೇಷವಾದ ಶ್ರದ್ಧಾ ಬಿಂದುಗಳಿದಾವೆ. ಆ ರೀತಿ ಶ್ರದ್ಧೆಯ ಬಿಂದು ಭಾಷೆಯಲ್ಲಿ ಶ್ರದ್ಧೆಯ ಬಿಂದು ಸಂಸ್ಕೃತ. ನದಿಗಳಿದಾವೆ, ಸಾಕಷ್ಟು ನದಿಗಳಿದಾವೆ. ಅದರಲ್ಲಿ ಶ್ರದ್ಧೆ ಗಂಗಾ ನದಿ. ಅದೇ ರೀತಿ ಈ ಭೂಮಿ, ಪ್ರಪಂಚದ ಅನೇಕ ಭೂಮಿ ಇದೆ. ಆ ರೀತಿ ಭಾರತದ ಭೂಮಿನ ನಾವು ಭೂಮಾತೆ ಅಂತ ಕರಿತೀವಿ. ಮನುಷ್ಯರಿದ್ದಾರೆ, ಮನುಷ್ಯರಲ್ಲಿ ಹೆಣ್ಮಕ್ಳಿಗೆ ತಾಯಿಯಿಂದ ಕರೆಯುವಂತ ದೇಶ ಭಾರತ ಮಾತ್ರ. ಅನೇಕರು ತಮ್ಮ ಸೇವಾ ಚಟುವಟಿಕೆಗಳು ಮಾಡ್ತಾರೆ, ಆದ್ರೆ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿ ಸಮಾಜ ಸೇವೆ ಮಾಡ್ತಾರಂತ ಶ್ರದ್ಧೆಯ ಕೇಂದ್ರ ಸಾಧು ಸಂತರು. ಹೀಗೆ ನಮ್ಮ ಸಮಾಜ ಕೆಲವು ವಿಶೇಷವಾದ ಸ್ಥಾನಮಾನವನ್ನ ಕೊಟ್ಟಿರೋಂಥ ಸಂದರ್ಭದಲ್ಲಿ ಅದರಲ್ಲಿ ಪ್ರಮುಖವಾದ ಸ್ಥಾನ ಸಂಸ್ಕೃತಕ್ಕೆ ಸಿಗ್ತಾ ಇದೆ.
ರಾಜ್ಯದಲ್ಲಿ ಲಕ್ಷಾಂತರ ಶಿಕ್ಷಕರಿದ್ದಾರೆ, ಅವ್ರು ಪಾಠ ಮಾಡ್ತಾರೆ. ಆದ್ರೆ ನೀವು ಪಾಠ ಮಾಡೋದು ಅಷ್ಟೇ ಅಲ್ಲ, ಸಂಸ್ಕೃತಿಯನ್ನೇ ಪ್ರಚಾರ ಮಾಡ್ತಾ ಇರೋರು ಯಾರು ಅಂದ್ರೆ ಸಂಸ್ಕೃತ ಪ್ರಚಾರಕರು. ಹಾಗಾಗಿ ನಿಮಗೊಂದು ವಿಶಿಷ್ಟವಾದ ಸ್ಥಾನ ಈ ಸಮಾಜದಲ್ಲಿದೆ. ಸಂಸ್ಕೃತ ಅಂತಿದ್ದಾಗ ಒಂದ್ ಕಾಲದಲ್ಲಿ ಮೂಗು ಮುರಿತಾ ಇತ್ತು. ಇದ್ಯಾರೋ ಕೇವಲ ಬ್ರಾಹ್ಮಣರಿಗೆ ಸೀಮಿತ ಅಂತ ಅನ್ಕೊಂಡಿದ್ರು. ಆದ್ರೆ ಇಡೀ ಹಿಂದೂ ಸಮಾಜವನ್ನ ಒಂದುಗೂಡಿಸ್ತಾರೆ ಅಂತ ಸಂಸ್ಥೆ ಸಂಸ್ಕೃತ ಪಾಠಶಾಲೆ ಅನ್ನೋದ್ರಲ್ಲಿ ಯಾವ ಅನುಮಾನವೇ ಇಲ್ಲ. ಇದರಲ್ಲಿ ಎಲ್ಲ ಜಾತಿ, ಮತ, ಕುಲ ಎಲ್ಲವೂ ಸೇರಿದೆ. ಹಾಗಾಗಿ ಸಂಸ್ಕೃತಕ್ಕೆ ಅದೇ ಒಂದು ವಿಶೇಷವಾದ ಪಾವಿತ್ರ್ಯತೆ ಇರೋದನ್ನ ನಾವು ಕಾಣ್ತಾ ಇದ್ದೀವಿ. ಎಲ್ಲಿ ತನಕ ಅಂತಂದ್ರೆ, ಇದೇ Shivamogga ದಲ್ಲಿ ನವೆಂಬರ್ ತಿಂಗಳಲ್ಲಿ ಭಗವದ್ಗೀತೆ ಬಗ್ಗೆ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ಸ್ವರ್ಣವಳ್ಳಿ ಶ್ರೀಗಳು ಮಾಡ್ತಾ ಇದ್ದಾರೆ. ಭಗವದ್ಗೀತೆ ಬಗ್ಗೆ ಅಂದ್ರೆ ಭಗವದ್ಗೀತೆ, ರಾಮಾಯಣ, ಮಹಾಭಾರತ, ವೇದ, ಉಪನಿಷತ್ತು ಇವೆಲ್ಲವೂ ಕೂಡ ನಮ್ಮ ಸಮಾಜವನ್ನ ಜಾಗೃತಿ ಮಾಡ್ತಾ ಇರೋಂಥ ಒಂದು ವ್ಯವಸ್ಥೆ. ಇದರಲ್ಲಿ ಪ್ರಮುಖವಾದ ಭಾಷೆ ಸಂಸ್ಕೃತವನ್ನು ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಭಾರತೀಯ ಸಂಸ್ಕೃತಿ ಇವತ್ತು ಇಡೀ ವಿಶ್ವಕ್ಕೇನೆ ಪ್ರಖ್ಯಾತಿ. ಕೃಣ್ವಂತೋ ವಿಶ್ವಮಾರ್ಯಂ ಇದನ್ನ ನಾವು ಹೇಳ್ತಾ ಇರೋಂಥ ನಾಡು ಭಾರತ. ಸರ್ವೇ ಜನ ಸುಖಿನೋ ಭವಂತು ಇದನ್ನ ಹೇಳ್ತಿರೋದು ಭಾರತ. ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಇದನ್ನ ಹೇಳ್ತಾರಂತ ಭಾರತ. ಹಂಗಾಗಿ ಭಾರತ ಎಲ್ಲದರಲ್ಲೂ ವಿಶೇಷ. ಪ್ರಾಣಿಗಳು, ಎಲ್ಲಾ ಪ್ರಾಣಿಗಳು ಇರ್ಬೋದು, ಅದ್ರ ಗೋವನ್ನ ಗೋಮಾತೆ ಅಂತ ಕರಿತೀವಿ. ಯಾವುದೇ ಒಂದು ಗೋಮಾತೆಗೆ ಆಘಾತ ಆದ್ರೆ ಸ್ವತಃ ನಮ್ಮ ತಾಯಿ ಅನ್ಯಾಯ ಆಯ್ತು ಅಂತ ಅನ್ಕೋತೀವಿ. ಗಂಗೆಗೆ ಯಾರು ಟೀಕೆ ಮಾಡಿದ್ರೆ ಅಪವಿತ್ರಗೊಳಿಸಿದ್ರೆ ನಾವು ಅದಕ್ಕೂ ನಾವು ಸುಮ್ಮನೆ ಕೂರಲ್ಲ. ಸಾಧು ಸಂತರ ಬಗ್ಗೆ ಯಾರು ಮಾತಾಡಿದ್ರೆ ಸುಮ್ಮನೆ ಕೂರೋದಿಲ್ಲ. ಹೀಗೆ ನಮ್ಮ ಸಮಾಜ ಪ್ರಪಂಚದಲ್ಲೇ ಒಂದು ವಿಶಿಷ್ಟವಾದ ಸಮಾಜ. ಯಾಕೆ ಅಂತಂದ್ರೆ ಅದಕ್ಕೆ ಬೇಕಾದಂತ ಪಾವಿತ್ರ್ಯತೆ ಇರಂತ ಒಂದು ವ್ಯವಸ್ಥೆ ಭಾರತದಲ್ಲಿ ಮಾತ್ರ ಇದೆ. ಹೀಗಾಗಿ ನಾನು ಇಷ್ಟು ಮಾತ್ರ ಹೇಳಬಲ್ಲೆ. ನಾನು ಬೇರೆಯವ್ರ ಕಾರ್ಯಕ್ರಮಕ್ಕೆ ಹನ್ನೆರಡು ಮುಕ್ಕಾಲು ಹೇಳಬೇಕಾಗಿತ್ತು. ಆದ್ರೂ ಕೂಡ ಇಡೀ ರಾಜ್ಯದಿಂದ ಬಂದಿರುವಂತ ನಿಮ್ಮನ್ನ ನನ್ನ ಮನಸ್ಸಿನ ನನ್ನ ಭಾವನೆಗಳ ಹಂಚ್ಕೋಬೇಕು ಅಂತ ಉದ್ದ ಉದ್ದೇಶದಲ್ಲಿ ನಿಂತಿದ್ದೀನಿ. ಬಹಳ ವಿಶಿಷ್ಟಪೂರ್ಣವಾದ ಕಾರ್ಯಕ್ರಮ. ಲಕ್ಷ್ಮೀನಾರಾಯಣ ಭಟ್ರು ನಮ್ಮ ಮನೆ ಬಂದಿದ್ರು, ಗಂಗಾಧರಯ್ಯನವರು, ನಮ್ಮ ಶ್ರೀಯುತ ನಾಗೇಂದ್ರ ಅವರು, ರೇಣುಕಾರಾಧ್ಯರೆಲ್ಲ ಬಂದಿದ್ರು. ಅವ್ರು ಬಂದಂತ ಸಂದರ್ಭದಲ್ಲಿ ಯಾರೋ ಟೀಚರ್ಸ್ ಅಸೋಸಿಯೇಷನ್ ಕಾನ್ಫರೆನ್ಸ್ ಬಂದ್ಯಾರ ಅಂತ ನಮ್ಗೆ ಅನಿಸ್ಲಿಲ್ಲ. ಅವ್ರು ನಮ್ಮ ಮನೆಗೆ ಬಂದಾಗ ಭಾರತೀಯ ಸಂಸ್ಕೃತಿಯ ಪ್ರತೀಕ ವ್ಯಕ್ತಿಗಳು ಬಂದಿದ್ದಾರೆ ಅಂತ ನನಗೆ ಅನ್ನಿಸ್ತು.
ಈ ಸಂಸ್ಕೃತಿ ಪ್ರಪಂಚಕ್ಕೇನೆ ಅವಶ್ಯಕತೆ ಇದೆ ಇವತ್ತು. ಈ ಸಂಸ್ಕೃತಿನ ಯಾರು ಕೂಡ ತಾತ್ಸಾರ ಮಾಡಿದ್ರೆ ಆ ದೇಶ ಉದ್ಧಾರ ಆಗಲ್ಲ. ಈ ಸಂಸ್ಕೃತಿಗೆ ಕೋಮುವಾದಿ ಬಣ್ಣವನ್ನು ಕಟ್ಟಂತ ವ್ಯವಸ್ಥೆಯನ್ನು ಮಾಡ್ತಾರೆ. ಅದು ಕೇವಲ ರಾಜಕಾರಣಕ್ಕೆ ಮಾತ್ರ ಸೀಮಿತ ಅಂತ ಅನ್ಕೋಣ. ಹಾಗಾಗಿ ನೀವು ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಇಲ್ಲಿ ಬಂದಿದ್ದೀರಾ. ಬಂದಿರುವಂತ ಸಂದರ್ಭದಲ್ಲಿ ನೀವು ಕೇವಲ ಅಧ್ಯಾಪಕರಲ್ಲ, ಸಂಸ್ಕೃತವನ್ನ ಬೆಳೆಸಿ ಭಾರತೀಯ ಸಂಸ್ಕೃತಿಯನ್ನ ಪ್ರತಿಯೊಬ್ಬ ವ್ಯಕ್ತಿನಲ್ಲೂ ಕೂಡ ನೀವು ಪ್ರಸರಣ ಮಾಡುವಂತ ಪ್ರಚಾರಕರು ಅನ್ನೋದ್ರಲ್ಲಿ ಯಾವ ಅನುಮಾನ ಕೂಡ ಇಲ್ಲ. ಈ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಖಂಡಿತ ಮುಂದುವರಿಸಿ. ರಾಜ್ಯದ ಅಧ್ಯಕ್ಷರು ಗಂಗಾಧರಯ್ಯನವರು ನಾನು ಹೋಗ್ಬೇಕು ಅನ್ನೋದಕ್ಕೋಸ್ಕರ ಅನೇಕ ಬೇಡಿಕೆಗಳ ಬಗ್ಗೆ ಪ್ರಸ್ತಾಪ ಮಾಡಿ ಪಾಪ ಮದುಕೊಡಿಸಿದ್ರು. ನಾನು ತುಂಬಾ ಸ್ಪಷ್ಟವಾಗಿ ಹೇಳ್ತೇನೆ, ನಮ್ಮ ರೇಣುಕಾರಾಧ್ಯರು ಹೆಂಗೆ ಬೆನ್ನತ್ತಿದ್ರು ಅನ್ನೋದ್ರ ಬಗ್ಗೆ ಉದಾಹರಣೆ ಕೊಡ್ತಿರೋದು. Shivamogga ದಲ್ಲಿ ಒಂದು ಸಂಸ್ಕೃತ ಕಾಲೇಜ್ ಆಗ್ಲೇಬೇಕು ಅಂತ ಶುರು ಮಾಡಿದ್ರು ಅವ್ರು. ಅವ್ರು ಬಂದಂತ ಸಂದರ್ಭದಲ್ಲಿ ಅನೇಕರು ಹೇಳಿದ್ರು, ಇದು ಆಗಲ್ಲ ಬಿಡ್ರಿ ಅಂತ. ಎಲ್ಲಿ ತನಕ ಬೆನ್ನತ್ಕೊಂಡ್ರು ಅಂತಂದ್ರೆ, ಆ ಸಂಸ್ಕೃತ ಕಾಲೇಜು ಪೂಜ್ಯ ಮಲ್ಲಿಕಾರ್ಜುನ್ ಮುರುಘರಾಜೇಂದ್ರ ಸ್ವಾಮಿಗಳ ನೇತೃತ್ವದಲ್ಲಿ ಕಾಲೇಜ್ ಆಗ್ಬೇಕು ಅಂತ ಅಂದಾಗ ಶಾಸಕರು ಬಂದ್ ಭವನದಲ್ಲಿ ನಮ್ ರೂಮಲ್ಲೇ ಬಹಳ ಜನ ಉಳ್ಕೊಂಡ್ಬಿಟ್ರು, ಆಗ ತನಕ ಬಿಡಲ್ಲ ಅಂತ. ಕೊನೆಗೆ ಸಂಸ್ಕೃತ ಕಾಲೇಜಿನ Shivamogga ತಗೊಂಡೇ ಬಂದರು ಅವರು. ಹಾಗೆ ಈಗೇನು ಗಂಗಾಧರಯ್ಯನವರು ಪ್ರಸ್ತಾಪ ಮಾಡಿದರೆ, ನಿಜಕ್ಕೂ ಕೂಡ ನೀವು ಕನಿ ಸುಮಾರು ಒಂದು ಎಂಬತ್ತು ಸಾವಿರ ವಿದ್ಯಾರ್ಥಿಗಳು ಸಂಸ್ಕೃತವನ್ನ ಕಲಿತಾ ಇದ್ದಾರೆ ಅಂತ ಅಂಶವನ್ನ ನಮ್ಮ ಪಾಲಯ್ಯನವರು ತಿಳಿದ್ರು. ಸಣ್ಣ ಕೆಲಸ ಅಲ್ಲ. ಎಂಬತ್ತು ಸಾವಿರ ಜ್ಯೋತಿಗಳು ಇಡೀ ರಾಜ್ಯದಲ್ಲಿ ಪ್ರಸಾರ ಮಾಡೋದಕ್ಕೆ ನೀವು ಮೂಲ ಕಾರಣ ಆಗ್ತೀರಾ. ಒಬ್ಬೊಬ್ಬ ಸಂಸ್ಕೃತ ವಿದ್ಯಾರ್ಥಿ ಸಂಸ್ಕೃತವನ್ನ ಕಲ್ತು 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 ಅಂತಂದ್ರೆ ಬರೀ ಅವನು ಯಾವ್ದೋ ಒಂದು ಉದ್ಯೋಗಕ್ಕೆ ಹೋಗ್ತಾನೆ ಅಂತಲ್ಲ, ವೈಯಕ್ತಿಕ ಅವನ ಜೀವನದಲ್ಲೂ ಕೂಡ ಸುಧಾರಣೆ ಮಾಡಿಕೊಂಡು ಎಲ್ಲ ದುಶ್ಚಟಗಳನ್ನ ದೂರ ಮಾಡಿ ಪೂಜೆ ಪುನಸ್ಕಾರ ಎಲ್ಲ ಅಧ್ಯಯನನ್ನ ಮಾಡ್ಕೋತಾ ತಾನು ಮನುಷ್ಯನಾಗಿ ಬೇರೆ ಎಲ್ಲರೂ ಕೂಡ ಸಂಸ್ಕೃತಿಯನ್ನು ಹೇಳಂತ ವಿದ್ಯಾರ್ಥಿಗಳನ್ನ ನೀವು ತಯಾರು ಮಾಡ್ತೀರಿ. ಒಬ್ಬೊಬ್ಬ ವಿದ್ಯಾರ್ಥಿ ನೀವು ತಯಾರು ಮಾಡಂತ ವಿದ್ಯಾರ್ಥಿ ನೂರು ಸಾವಿರ ಲಕ್ಷಗಟ್ಟಲೆ ಜನರಿಗೆ ಆ ಸಂಸ್ಕೃತಿಯನ್ನು ತಿಳಿಸುವಂತ ವ್ಯವಸ್ಥೆ ನಿಮ್ಮ ಮುಖಾಂತರ ಆಗ್ಬೇಕಾಗಿದೆ. ನೀವು ಸಾಮಾನ್ಯ ಶಿಕ್ಷಕರು ದಯವಿಟ್ಟು ಅನ್ಕೋಬೇಡಿ, ನಿಮ್ಗೆ ಎಷ್ಟು ಸಂಬಳ ಕೊಡ್ತಾರೆ ಎಷ್ಟು ಸಂಬಳ ಕೊಡಲ್ಲ ಹೇಳಿದ್ರು ಎಷ್ಟು ಅಂತಂದ್ರು, ಏನ್ ಕೊಡ್ತಾರೆ ಬಿಡ್ತಾರೆ ಅಲ್ಲ. ಆದ್ರೆ ನಾನು ಯಾಕೆ ಇದನ್ನ ಪ್ರಸ್ತಾಪ ಮಾಡ್ತೀನಿ ಅಂತಂದ್ರೆ, ಮಾನ್ಯ ಗಂಗಾಧರಯ್ಯನವರು ಮತ್ತೆ ನಮ್ಮ ಲಕ್ಷ್ಮೀನಾರಾಯಣ ಭಟ್ರು, ಅದೇ ರೀತಿ ರೇಣುಕಾರಾಧ್ಯರು, ಯಾರ್ಯಾರು Shivamogga ದಲ್ಲಿ ನಮ್ಮ ಸುಮಿತ್ರಮ್ಮಲ್ಲಿ ಕೂತಾರೆ ನಮ್ಮ ಸಹೋದರಿ, ಇವರೆಲ್ಲರೂ ಕೂಡ ಏನು ಕರ್ನಾಟಕ ರಾಜ್ಯದಲ್ಲಿ ಸಂಸ್ಕೃತ ಅಧ್ಯಾಪಕರಿಗೆ ನಿಮ್ಮ ಅಪೇಕ್ಷೆ ಏನಿದೆ, ರಾಜ್ಯ ಸರ್ಕಾರದಿಂದ ಏನಿದೆ, ನನ್ನ ಹತ್ರ ಬಂದು ಚರ್ಚೆ ಮಾಡಿ. ನಾನು ನಮ್ಮ ಶಾಸಕರು ಎಲ್ಲ ಕೂತು ಅದನ್ನು ಪರಿಹಾರ ಮಾಡೋ ತನಕನೂ ಬಿಡಲ್ಲ, ನಿಮ್ ಜೊತೆ ನಾವು ಇದ್ದೇ ಇರ್ತೇವೆ. ಈ ಮಾತು ಮಾತು ಮಾತ್ರ ಈ ಸಂದರ್ಭ ತಿಳಿಸ್ತಾ, ಮತ್ತೊಮ್ಮೆ ಈ ಒಂದು ವಿಶೇಷವಾದ ಕಾರ್ಯಕ್ರಮ Shivamoggaದಲ್ಲಿ ತಾವೆಲ್ಲ ಸಂಸ್ಕೃತವನ್ನ ಹಿಡ್ಕೊಂಡು ಬಂದಿದೆ ಅಂದ್ರೆ Shivamogga ನಗರ ಒಂದು ರೀತಿಯ ಪುಣ್ಯ ಭೂಮಿಯಾಗಿ ಪರಿವರ್ತನೆ ಆಗಿ ಅಂತ ನಾನಂತೂ ಭಾವಿಸ್ತೇನೆ. ಈ ದಿಕ್ಕಿನಲ್ಲಿ ನಿಮ್ಮ ಪ್ರಯತ್ನಕ್ಕೆ ಪೂರ್ಣ ಸಹಕಾರ Shivamoggaದಿಂದ ನಾವು ಕೊಡ್ತೇವೆ ಅನ್ನಂತ ಮಾತು ಈ ಸಂದರ್ಭ ತಿಳಿಸ್ತಾ, ನಿಮ್ಮ ಈ ಒಂದು ಸಮ್ಮೇಳನ ಏನ್ ನಡೀತಾ ಇದೆ, ಶೈಕ್ಷಣಿಕ ಸಮ್ಮೇಳನ ಮತ್ತು ವಾರ್ಷಿಕ ಮಹಾಧಿವೇಶನ ನಡೀತಾ ಇದೆ, ಇದು ರಾಜ್ಯದ ಸಂಸ್ಕೃತಿಯನ್ನ ಬೆಳೆಸೋ ದಿಕ್ಕಿನಲ್ಲಿ ಒಂದು ಸಮ್ಮೇಳನ ಆಗ್ಲಿ ಅನ್ನಂತ ಮಾತು ಈ ಸಂದರ್ಭ ತಿಳಿಸಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಸಮರ್ಪಣೆ. ಇನ್ನು ಹೆಚ್ಚಿ ಹೆಚ್ಚಿನ ಸೇವೆ.